ಹಿಮಂತ ಬಿಸ್ವಾ ಶರ್ಮಾ ಒಂದು ಕಡೆ ನಿನ್ನೆ ಅಷ್ಟೇ ಮಾತಾಡಿದ್ರು, ಹನ್ನೆರಡು ಪರ್ಸೆಂಟ್ ಇತ್ತಪ್ಪ ನಮ್ಮ ರಾಜ್ಯದ ನೈನ್ಟೀನ್ ಫಿಫ್ಟಿ ಒನ್ ಸಮಯದಲ್ಲಿ, ನಲವತ್ತು ಪರ್ಸೆಂಟ್ಗೆ ಬಂದುಬಿಟ್ಟಿದ್ದಾರೆ ಮುಸ್ಲಿಮರ ಜನಸಂಖ್ಯೆ. ಹೀಗೆ ಆದರೆ ಗತಿ ಏನು? ಸುಮಾರು ಮೂರು ಕ್ಷೇತ್ರಗಳಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಬಿ ಜೆ ಪಿಗೆ ಸೋಲಾಗಿತ್ತಲ್ಲಿ, ಕಾಂಗ್ರೆಸ್ ಯಾರೋ ಬೇರೆಯವರು ಯಾರೋ ಗೆದ್ದುಕೊಂಡಿದ್ರಲ್ಲಿ. ಗೆದ್ದುಕೊಂಡಿದ್ದಕ್ಕೆ ಅಸ್ಸಾಂನಲ್ಲಿ ಮಾತಾಡಿದ್ರು ಅವರು, ಏನು ನಡೀತಾ ಇದೆ ಇಲ್ಲಿ, ನಾನಿಲ್ಲಿ ಆ ಪಕ್ಷ ಈ ಪಕ್ಷ ಅಂತ ರಾಜಕೀಯ ಮಾಡ್ತಾ ಇಲ್ಲ, ಇದು ಭವಿಷ್ಯದ ಪ್ರಶ್ನೆ ಅಂತ ಕೂಡ ಅವರು ಮಾತಾಡಿದ್ರು. ಇದೀಗ ವೆಸ್ಟ್ ಬೆಂಗಾಲ್ನಲ್ಲಿ ವಿಪಕ್ಷದ ಅಂದರೆ ಬಿ ಜೆ ಪಿಯ ನಾಯಕ ಅಲ್ಲಿ ಮಾತಾಡ್ತಾ ಇದ್ದಾರೆ, suvendu ಅಧಿಕಾರಿ. ಇನ್ನು ಮೇಲೆ ಸಬ್ ಕಾ ಸಾಥ್ ಸಬ್ ಕಾ ವಿಕಾಸ್ ಈ ಥರ ಮಾತಾಡಲೇಬೇಡಿ, ನಾವು ಹಿಂದೂಗಳನ್ನೇ ರಕ್ಷಣೆ ಮಾಡ್ತೀವಿ, ನಮ್ಮವ್ರು ನಮ್ಮ ಜೊತೆನೇ ಇರ್ತಾರೆ. ಈ ಸಬ್ ಕಾ ಸಾಥ್ ಸಬ್ ಕಾ ವಿಕಾಸ್ ಎಲ್ಲ ಮಾತಾಡ್ತಾ ಇದ್ರಲ್ಲ modi ಅವರೇ, ಮೊದಲು ನಿಲ್ಲಿಸ್ಬಿಡಿ, ಇದು ಇದೇನು ಬೇಕಾಗಿಲ್ಲ, ಹಿಂದೂಗಳನ್ನು ನಾವು ರಕ್ಷಣೆ ಮಾಡ್ಕೊಳ್ತೀವಿ. ಬಿ ಜೆ ಪಿಯವ್ರಿಗೆ ಅಲ್ಪಸಂಖ್ಯಾತರು ಅಲ್ಪಸಂಖ್ಯಾತ ಮೋರ್ಚಾದ ಅವಶ್ಯಕತೆನೇ ಇಲ್ಲ, ನಾವು ಸಂವಿಧಾನವನ್ನು ಎತ್ತಿ ಹಿಡಿತೀವಿ ಅಂತೇಳಿ suvendu ಅಧಿಕಾರಿ ಭಾಷಣ ಬಿಗಿದಿರೋದಿಲ್ಲಿ.
আমিও বলে আমরা জিতবো, হিন্দু বাঁচাবো, সংবিধান বাঁচাবো। আর বলবো, আমিও বলেছি, আমিও বলেছি রাষ্ট্রবাদী মুসলিম, আপনারাও বলেছেন সবকা সাথ সবকা বিকাশ। আর বলবো না, বলবো जो हमारे साथ हम उनका साथ, जो हमारे साथ, जो हमारे साथ, जो हमारे साथ हम उनका साथ, सबका साथ सबका विकास। বন্ধ করো, নো নিড সংখ্যালঘু মোর্চা। ভালো থাকুন, জয় শ্রীরাম, জয় শ্রীরাম।